ತಂದಳೊಂದು ಬಟ್ಟಲು.
ತಂದಳಂದು ಬಟ್ಟಲು.
ತಂದಳೊಂದು ಬಟ್ಟಲು.
ಅಜ್ಜಿ ಬಂದಳ ಹಟ್ಟಿಗೆ.
ಅಜ್ಜಿ ಬಂದಳಟ್ಟಿಗೆ.
ಕಾಲೆರಡು ಸಟ್ಟಗೆ.
ಕಾಲೆರಡು ಸಟ್ಟಗೆ.
ತಂಕ ಇಲ್ಲ ನೆಟ್ಟಗೆ.
ಟಂಕ ಇಲ್ಲ ನೆಟ್ಟಗೆ.
ಅಜ್ಜಿ ಬಂದು ಕುಂತರೆ.
ಅಜ್ಜಿ ಬಂದು ಕುಂತರೆ.
ಅಜ್ಜ ನೋಡಿ ನಕ್ಕರೆ.
ಅಜ್ಜ ನೋಡಿ ನಕ್ಕರೆ.
ಅಜ್ಜ ನೋಡಿ ನಕ್ಕರೆ.
ಅಜ್ಜ ನೋಡಿ ನಕ್ಕರೆ.
ಅಜ್ಜಿಗೇನು ತೊಂದರೆ?
ಅಜ್ಜಿಗೇನು ತೊಂದರೆ?
ಅಜ್ಜಿಗೇನು ತೊಂದರೆ?
ಅಜ್ಜಿಗೇನು ತೊಂದರೆ?
ಅಜ್ಜಿ ಬಂದ ಹಟ್ಟಿಗೆ.
ಅಜ್ಜಿ ಬಂದಳಟ್ಟಿಗೆ.
ಕಾಲೆರಡು ಸಟ್ಟಗೆ.
ಕಾಲೆರಡು ಸಟ್ಟಗೆ.
ತಂಕ ಇಲ್ಲ ನೆಟ್ಟಗೆ.
ಟಂಕ ಇಲ್ಲ ನೆಟ್ಟಗೆ.
ಜೋರ್ ಚಪ್ಪಾಳೆ.